ಇಂದು ಬೆಂಗಳೂರಿನಲ್ಲಿ ಲಯನ್ಸ್ ಇಂಟರ್ನ್ಯಾಷನಲ್ ಡಿಸ್ಟ್ರಿಕ್ಟ್ three one seven F ವತಿಯಿಂದ ಸಮ್ಮಿಲನ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿತು.
Lions Cabinet presentation. Let us make this evening a very memorable one. Our host committee has put in lot of efforts to
ಅವರಿಗೂ ಸ್ವಾಗತವನ್ನು ಕೋರುತ್ತಾ ಧನ್ಯವಾದಗಳು sir.
Thank you, sir. We Rebel Council Chairperson Bharati Nagesh, three one seven E Lion Ashwath Narayan Swami, Past District, Past District Governor Lion Swami.
ಅದರಿಂದ ಇದು ಒಂದು ನಮ್ಮ ನಾಲ್ಕು ವರ್ಷದಿಂದ ನಡೆದು ಬಂದ ಒಂದು ಆ, ಅನ್ನ ಸಂತರ್ಪಣೆಗೆ ಮಾಡ್ತಿರೋ ಒಂದು ಸೇವೆ. ಅದರಿಂದ ಎಲ್ಲರೂ ಸಹಕರಿಸಿ ಬಂದು ದಾನ ತಗೋಬೇಕು ಅಂತ ಕೇಳ್ಕೊಳ್ತೀವಿ.
ಅದರಲ್ಲಿ district coordinator for rain water harvesting ತಗೊಂಡಿದ್ದೀನಿ. ಈ ದಿನ ನಮ್ಮ ಡಿಸ್ಟ್ರಿಕ್ಟ್ನ ಪದಗ್ರಹಣ ನಡೀತಾ ಇದೆ. ಅದರ ಪ್ರಯುಕ್ತವಾಗಿ ಒಂಬತ್ತು ಲಕ್ಷ ರೂಪಾಯಿ ನಾವು ಸ್ಕಾಲರ್ಶಿಪ್ ಆಲ್ರೆಡಿ ನಾವು ಹೊರಗಡೆ ಕೊಡ್ತಾ ಇದ್ದೀವಿ, ಈಗ ಕೊಟ್ಟಿದ್ದೀವಿ ಆಲ್ರೆಡಿ. ಮತ್ತು ಕಂಪ್ಯೂಟರ್ಸ್ ಕೊಡ್ತಾ ಇದ್ದೀವಿ. ಮತ್ತು ಈಗ ಏನು ದಿನಸಿಗಳು ಸಾಮಾನು ಏನು ಕೊಡಬೇಕು ಅದು ಕೊಡ್ತಾ ಇದ್ದೀವಿ.
ಎಷ್ಟು ಜನಕ್ಕೆ ಇವತ್ತು ಇದು ಮಾಡಿದ್ರಿ ಸರ್?
ಈಗ ಸುಮಾರು ಒಂದು ಒಂದು ನಿಮಿಷ.
ಹೇಳಿ.
ಈ ದಿನದ ಸ್ಕಾಲರ್ಶಿಪ್ ನಾವು ಐವತ್ತು ಜನಗಳಿಗೆ ಕೊಟ್ಟಿದ್ದೀರಿ ವಿದ್ಯಾರ್ಥಿಗಳಿಗೆ, ಮತ್ತು ಕಂಪ್ಯೂಟರ್ ಬಂದು ಹನ್ನೊಂದು ಜನ ಕೊಟ್ಟಿದ್ದೀರಿ, ಮತ್ತು ದಿನಸಿಗಳು ನೂರು ಜನ ಕೊಟ್ಟಿದ್ದೀವಿ ನಾವು.
ಓಕೆ.
ಕ್ಯಾಬಿನೆಟ್ ಇನ್ಸ್ಟಾಲೇಷನ್ ಸಮ್ಮಿಲನವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತು ನಾವು ಸುಮಾರು ಒಂದು ನಲವತ್ತು ಲಕ್ಷದಷ್ಟು ಸರ್ವಿಸ್ ಆಕ್ಟಿವಿಟೀಸ್ ಕೂಡ ಮಾಡಿದ್ದೀವಿ. ಆ ಒಂದು ಕ್ಯಾಬಿನೆಟ್ ಇನ್ಸ್ಟಾಲೇಷನ್ ನಮ್ಮ ಪಾಸ್ಟ್ ಇಂಟರ್ನ್ಯಾಷನಲ್ ಡೈರೆಕ್ಟರ್ ವಿಜಯಕುಮಾರ್ ರಾಜ್ ಅವರು ಬಂದು ಅದನ್ನು ಇನ್ಸ್ಟಾಲೇಷನ್ ನಮ್ಮ first vice district, second vice ಮತ್ತು ಎಲ್ಲ ಕ್ಯಾಬಿನೆಟ್ ಇನ್ಸ್ಟಾಲೇಷನ್ ಕೂಡ ಮಾಡಿದ್ದಾರೆ. ಸೊ ನಮ್ಮ ಲಯನಿಸಂ ಸುಮಾರು ಎರಡು ಸಾವಿರದ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಪ್ರಾರಂಭವಾಗಿ ಸುಮಾರು ನೂರ ಆರು ವರ್ಷಗಳಿಂದ ಈಗ ನೂರ ಏಳು ವರ್ಷ ತುಂಬಿ ಸುಮಾರು ನೂರ ಇನ್ನೂರ ಹತ್ತು ದೇಶಗಳಲ್ಲಿ ಅತ್ಯಂತ ದೊಡ್ಡ ಸೇವಾ ಸಂಸ್ಥೆ ಫಲ ಫಲಕಾರಿಯಾಗಿ ದುಡಿದಿದೆ. ಈ ಸಂಸ್ಥೆ ನಮ್ಮ ಅನೇಕ ಸಮಾಜಮುಖಿ ಸೇವಾ ಕಾರ್ಯಗಳನ್ನು ಕೂಡ ಮಾಡ್ತೀವಿ. ಇವತ್ತು ನಾವು ಅದೇ ಸೇವೆಗಳನ್ನು ಕೂಡ ಮಾಡ್ಕೊಂತ ಬರ್ತಾ ಇದ್ದೀವಿ. ಐದು ಸಾವಿರ ಬ್ಲಡ್ ಯೂನಿಟ್ ಕೂಡ ಕಲೆಕ್ಟ್ ಮಾಡಿದ್ವಿ
ಸರ್, ಹೊಸ ಲಿಯೋ ಲಿಯೋ
ಮಾಡಿದ್ವಿ ಮತ್ತು ಹೊಸದೊಂದು ನ್ಯೂ ಕ್ಲಬ್ ಕೂಡ ಸದ್ಭವನ ಅಂತ ಮಾಡಿದ್ವಿ. ಏಕಲವ್ಯ ಅನ್ನೋದು ಲಿಯೋ ಕ್ಲಬ್ ಕೂಡ ಮಾಡಿದ್ವಿ.
ಓಕೆ.